ಶ್ರೀಮತಿ
ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ.
ರಾಮಾನುಜಾಯ ನಮಃ. ಸೊ ಇವತ್ತು ನಮ್ಮ ಶ್ರೀ ಶ್ರೀ ಯತಿರಾಜ ರಾಮಾನುಜ ಜಿಯರ ಮುಖ ಅವರ ಮಾರ್ಗದರ್ಶನದಲ್ಲಿ ತ್ರಿಪುರವಾಸಿನಿಗೆ ಸ್ಥಳ ಪರಿಶೀಲನೆಗೆ ಅಂತ ನಾವೆಲ್ಲ ಶ್ರೀ ವೈಷ್ಣವ ಬಂಧುಗಳೆಲ್ಲ ಬಂದಿದ್ವಿ. ಸೊ ಈ ಕಾರ್ಯಕ್ರಮ ಒಂದು ಸಾಮಾಜಿಕ ಕಾರ್ಯಕ್ರಮ. ಹಾಗಾಗಿ ಈ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಅದನ್ನ ಸ್ಥಳ ಪರಿಶೀಲನೆ ಮಾಡಿದಾಗಿದೆ. ಎಲ್ಲೆಲ್ಲಿ ಏನೇನು ಬರಬೇಕು ಅಂತ ಇದು ವ್ಯವಸ್ಥೆ ಆಗಿದೆ. ಹಾಗಾಗಿ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಯಾರೂ ವೈಯಕ್ತಿಕವಾಗಿ ಇದನ್ನ ತಗೊಳ್ದಿರಾ, ಇದು ಸಾಮಾಜಿಕ ಕಾರ್ಯಕ್ರಮ. ಆಚಾರ್ಯ ರಾಮಾನುಜರ ಒಂದು ವಿಜಯೋತ್ಸವವನ್ನ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸಬೇಕಾಗಿದೆ. ಹಾಗಾಗಿ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಮತ್ತೆ ಎಲ್ಲ ಸಮಾಜದ ಎಲ್ಲ ಇತರೆ ಎಲ್ಲ ಯುವಕರಿರ್ಬೋದು, ಮತ್ತೆ ಅವರ ಹಿರಿಯರಿರ್ಬೋದು, ಮತ್ತೆ ಬಂಧು ಬಳಗ ಇರ್ಬೋದು, ಮತ್ತೆ ಮಾತೆಯರಿರ್ಬೋದು, ಮತ್ತೆ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಮತ್ತೆ ಎಲ್ಲ ಮಠಾಧೀಶರು ಇರ್ಬೋದು, ಎಲ್ಲರಿಗೂ ಆಹ್ವಾನ ಇದೆ. ದಯಮಾಡಿ ಇದು ಸಾಮಾಜಿಕ ಕಾರ್ಯಕ್ರಮ, ಯಾರು ವೈಯಕ್ತಿಕವಾಗಿ ಇದನ್ನ ಲಿಂಕ್ ಮಾಡ್ಕೊಳ್ಳದೆ ಒಂದು ಸಾಮಾಜಿಕ ಅಭಿವೃದ್ಧಿಗೋಸ್ಕರ ಮಾಡ್ತಿರುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಯಾರು ಭೇದ ಭಾವ ಇಲ್ದಂಗೆ ಎಲ್ಲರೂ ಭಾಗವಹಿಸಬೇಕಾಗಿ. ಸೊ ಇದು ಒಂದು ಸಾಮಾಜಿಕ ಇನ್ವಿಟೇ ಇನ್ನು ಯಾರು ಇನ್ವಿಟೇಷನ್ ಕೊಡಬೇಕಾಗಿಲ್ಲ. ಸೊ ಅದನ್ನ ನಾವೇ ಅರ್ಥ ಮಾಡ್ಕೊಂಡು ಆ ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತು ನಾವು ನಮ್ಮ ಕುಟುಂಬ ಸಮೇತರಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿ ನಾವೆಲ್ಲ ಆಚಾರ್ಯ ರಾಮಾನುಜರ ಮತ್ತೆ ಭಗವತ್ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಒಂದು ಆ ಇವತ್ತಿನ ಒಂದು ದಿನದಲ್ಲಿ ಸ್ವಾಮೀಜಿಗಳ ಪರವಾಗಿ, ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ಪರವಾಗಿ ನಾವೆಲ್ಲ ಒಂದು ನಿಮ್ಮನ್ನೆಲ್ಲ ಪ್ರಾರ್ಥನೆ ಮಾಡ್ತಿದ್ದೀವಿ ಪ್ರಾರ್ಥನೆ ಮಾಡ್ತಿದ್ದೀವಿ. ಸೊ ನಿಮ್ಮೆಲ್ಲರ ಅನುಪಸ್ಥಿತಿ ರಾಮಾನುಜರ ಅನುಪಸ್ಥಿತಿ. ಹಾಗಾಗಿ ನಿಮ್ಮೆಲ್ಲರಲ್ಲಿ ರಾಮಾನುಜರನ್ನ ನೋಡುವಂತ ಭಾವ ನಮ್ಮೆಲ್ಲರಲ್ಲೂ ಇದೆ. ಹಾಗಾಗಿ ನೀವು ರಾಮಾನುಜರ ತರನೇ ಬಂದು ಸೊ ಎಲ್ಲ ಉಪಸ್ಥಿತಿ ಇರಬೇಕು. ಎಲ್ಲರ ರಾಮಾನುಜ ಸ್ವರೂಪ ಸ್ವರೂಪದಲ್ಲಿ ನಾನು ನಿಮ್ಮನ್ನೆಲ್ಲ ನೋಡುವಂತ ಸ್ಥಿತಿ ನಮಗಿದೆ. ನೀವು ಅದನ್ನ ಅರ್ಥ ಮಾಡ್ಕೊಂಡು ಸೊ ನೀವು ಆ ಥರನೇ ಸಹಕಾರ ಕೊಡ್ತೀರಾ ಅಂತ ನಾವು ಭಾವನೆ ಇಟ್ಕೊಂಡು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮತ್ತೆ ನಿಮ್ಮನ್ನ ತುಂಬಾ ಗೌರವದಿಂದ ನೋಡ್ಕೊಳ್ಳುವಂತ ಜವಾಬ್ದಾರಿ ಪ್ರತಿಯೊಬ್ಬ ಶ್ರೀ ವೈಷ್ಣವರಲ್ಲೂ ಇದೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ, ರಾಮಾನುಜರ ಕೃಪೆ ಎಲ್ಲರ ಮೇಲೆ ಆಗ್ಲಿ, ಮನೆ ಮನೆಗೂ ರಾಮಾನುಜರು ಬರ್ಲಿ. ಸೊ ಹಾಗಾಗಿ ವಿಶಿಷ್ಟಾದ್ವೈತ ತುಂಬಾ ಪ್ರಚಲಿತವಾಗಿ ಎಲ್ಲರ ಮನೆ ಮನೆಗಳಲ್ಲಿ ಬೆಳಗ್ಲಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ರಾಮಾನುಜರ ಕೃಪೆ ಆಗ್ಲಿ ಅಂತ ಮತ್ತೊಮ್ಮೆ ನಾವೆಲ್ಲ ಪ್ರಾರ್ಥ ಪ್ರಾರ್ಥಿಸ್ತಾ ಸೊ ಇದನ್ನ ಈ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮತೆ ರಾಮಾನುಜಾಯ ಶ್ರೀಮತೆ ರಾಮಾನುಜಾಯ ನಮಃ.
ಈ ರಾಮಾನುಜ ಮಹೋತ್ಸವವನ್ನ ಎಲ್ಲರೂ ಕೂಡ, ಎಲ್ಲ ಬಂಧುಗಳು, ಶ್ರೀ ವೈಷ್ಣವ ಬಂಧುಗಳು, ಇದರಲ್ಲಿ ಯಾವುದೇ ವೈಯಕ್ತಿಕವಾಗಿ ಯಾರವನ್ನು ಕೂಡ ಆಹ್ವಾನ ಮಾಡದೆ ಎಲ್ಲರೂ ಕೂಡ ನಮ್ಮ ಒಂದು ಕಾರ್ಯಕ್ರಮ ಗುರುಗಳ ಆಶೀರ್ವಾದವನ್ನು ಪಡ್ ಪಡೆಯೋಕ್ಕೋಸ್ಕರ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಕುಟುಂಬ ಸಮೇತ ಎಲ್ಲರನ್ನೂ ಕೂಡ ತಾವು ಕರ್ಕೊಂಬಂದು ಈ ಕುಟುಂಬದಲ್ಲಿ ಭಾಗವಹಿಸ್ತೀರಾ ಅಂತೇಳಿ ಈ ಒಂದು ಸಭೆಯನ್ನ ಯಶಸ್ಸುಗೊಳಿಸಬೇಕು. ಆ ಕಾರಣಕ್ಕೋಸ್ಕರ ಇವತ್ತು ಪೂರ್ವಭಾವಿ ಸಭೆಯನ್ನು ಮಾಡಿದೀವಿ. ಮುಂದೆ ಕೂಡ ತಮಗೆಲ್ಲ ತಲುಪುತ್ತೆ. ಇದನ್ನೇ ಕೂಡ ಆಹ್ವಾನ ಎಂದು ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು, ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ. ರಾಮಾನುಜ.
ಶ್ರೀಮತೆ ರಾಮಾನುಜಾಯ ನಮಃ.